ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಲಾಗನ್ನು ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಳೆದ ಒಂದು ಹದಿನೈದು ದಿನದಿಂದ ನಾನು ಲಾಗನ್ನು ಹಾಕಲಿಕ್ಕೆ ಆಗಿದ್ದಿಲ್ಲ, ಅದಕ್ಕೆ ನಾನು ಮೊದಲಿಗೆ ಸಾರಿ ಅಂತ ಅಂತೀನಿ. ಯಾಕಂದರೆ ಒಂದು ಸ್ವಲ್ಪ ಎಡಿಟಿಂಗ್ನಲ್ಲಿ ನನಗೆ ಕಾಲಾವಕಾಶ ಸಿಕ್ಕಿದ್ದಿಲ್ಲ, ಅದಕ್ಕೆ ನಾನು ಎಡಿಟಿಂಗ್ ಮಾಡೋಕ್ಕೆ ಒಂದು ಸ್ವಲ್ಪ ಲೇಟ್ ಆಯಿತು. ಇವಾಗ ನಾನು ಬೆಳಗ್ಗೆ ನನ್ನ ರುಟೀನ್ ಅಂದರೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಗಜ್ರಿ ಜ್ಯೂಸ್ ಅಂದರೆ ಕ್ಯಾರೆಟ್ ಜ್ಯೂಸನ್ನು ಮಾಡಬೇಕಂತ ಹೇಳಿ ಮಾಡ್ತಾ ಇದ್ದೀನಿ. ಅಂದರೆ ಒಂದು ಸ್ವಲ್ಪ ಆದರೂ ಹೆಲ್ದಿಯಿಂದ ಡೇ ಸ್ಟಾರ್ಟ್ ಆಗಬೇಕು ಅಂತ ಹೇಳಿ. ಯೂಶ್ವಲ್ ಆಗಿ ನಾವು ಹಾಗೆ ಹೀಗೆ ಹೊರಗಡೆ ಹೋದಾಗ ತಿಂತಿರ್ತೀವಿ, ಎಲ್ಲ ಮಾಡ್ತಿದ್ವಿ. ಅಟ್ಲೀಸ್ಟ್ ಮನೆಯಲ್ಲಿದ್ದಾಗಾದರೆ ನಮ್ಮದು ಒಂದು ಸ್ವಲ್ಪ ಚಲೋ ರುಟೀನಿಂದ ಇರಲಿ, ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಲಿ ಅಂದ್ರೆ ನಮ್ಮ ಮನೇಲಿ ಎಲ್ಲರೂ ಜ್ಯೂಸಿಂದ ನಾವು ಸ್ಟಾರ್ಟ್ ಮಾಡ್ತೇವೆ. ಹೊರಗೆ ಹೋದಾಗ ತಿಂದರೆ <laughs> ಏನಾದರೂ ಕಂಟ್ರೋಲ್ ಆಗಲ್ಲ, ಬಟ್ ಮನೇಲಿದ್ದಾಗ ನಾವು ಅಟ್ಲೀಸ್ಟ್ ಹೆಲ್ದಿ ಆದರೂ ತಿನ್ನೋಣ ಅಂತ ಹೇಳಿ ಬೆಳಗ್ಗೆ ಎದ್ದು ಯಾವುದಾದ್ರೂ ಒಂದು ಜ್ಯೂಸು ವೆಜಿಟೇಬಲ್ದು ನಾವು ಮಾಡ್ತಾ ಇರ್ತೇವೆ. ಇವಾಗ ಅಂದರೆ ಗಾಜರ್ದು ಒಂದು ಸರದಿ ಅಂತ ಹೇಳ್ಬೋದು. ಅಷ್ಟೊತ್ತಿಗೆ ನಮ್ಮ ಮನೆಯವರು ನಂದೆಲ್ಲ ಸ್ನಾನ ಅದು ಎಲ್ಲ ಮಾಡಿಕೊಂಡೆ ಫ್ರೆಂಡ್ಸ್. ಆಮೇಲೆ ಇವಾಗ ನಮ್ಮ ಮನೆಯವರು ಒಂದು ಆರ್ಡ್ರನ್ನು ಮಾಡಿದರು. ಅದು ಏನಂತ ಹೇಳಿ ನಿಮಗೆ ರಿವೀಲ್ ಮಾಡ್ತಾ ಇದ್ದೆ, ನಿಮ್ಮ ಮುಂದೆ ತೋರಿಸ್ಬೇಕಂತ ಹೇಳಿ ತೋರಿಸ್ತಾ ಇದ್ದೀನಿ. ಕಿಚನ್ಗಂತ ಹೇಳಿ ನಾನು ಒಂದು ತರಿಸಿದ್ದೆ ಫ್ರೆಂಡ್ಸ್. ಅದು ಏನು ಅಂತ ಹೇಳಿ ನಿಮ್ಮ ಮುಂದೆ ರಿವೀಲ್ ಮಾಡ್ತಾ ಇದ್ದೀನಿ. ಕಿಚನಲ್ಲಿ ಎಷ್ಟು ಸಾಮಾನ್ಯ ಇಡಬಾರ್ದು ಅಂತ ಅನ್ಕೋತೀವಿ, ಅಂದರೆ ಭಾಳ ಕಂಜೆಸ್ಟೆಡ್ ಆಗಿಬಿಡ್ತೀವಿ, ಬೇಕಾಗಿದ್ದಷ್ಟೇ ಇಟ್ಕೋಬೇಕು ಅಂತ ಅನ್ಕೋತೇವೆ, ಅದು ಬೇಕು ಇದು ಬೇಕು ಅಂತ ಹೇಳಿ ನಾವು ಮತ್ತೆ ಏನಾದರೂ ಸಾಮಾನು ತರಿಸೋದೇ ಆಗುತ್ತೆ. ಕಿಚನ್ನಲ್ಲಿ ಎಷ್ಟು ಸಾಫ್ ಸಫಾಯಿ ಮಾಡಿದ್ರೂ ಕಡಿಮೆ ಅಂತ ಅನಿಸುತ್ತೆ, ಅಷ್ಟು ದಿನ ದಿನ ಇದ್ದೇ ಇರುತ್ತೆ. ಬಟ್ ನನಗೆ ಆಯಿಲ್ದು ಡಿಸ್ಟೆಂಪರ್ ಬೇಕಾಗಿತ್ತು ಆ್ಯಕ್ಚುಲಿ, ಅಂದರೆ ಆಯಿಲ್ ಹಾಕಲಿಕ್ಕೆ ನನಗೆ ಒಂದು ಗ್ಲಾಸಿಂದ ಇತ್ತು ಫ್ರೆಂಡ್ಸ್, ನಾನು ಅದನ್ನು ಒಡೆದಿಟ್ಟಿದ್ದೆ. ಅದಕ್ಕೆ ಮತ್ತೆ ನಮ್ಮ ಮನೆಯವರು ಅದನ್ನು ತರಿಸಿದ್ರು. ಬಟ್ ನಾ ಅದನ್ನು ನನಗೆ ಹೇಳಲಾರ್ದೆ ತರಿಸಿದ್ರು ಆ್ಯಕ್ಚುಲಿ ಅವರು. ಬಟ್ ನನಗೆ ಈ ಸಲ ಗ್ಲಾಸಿಂದು ಬೇಡಾಗಿತ್ತು ಫ್ರೆಂಡ್ಸ್. ಅಂದರೂ ಯಾಕಂದರೆ ಪ್ಲಾಸ್ಟಿಕ್ದು ಏನಾದರೂ ತೊಗೋಬೇಕು ಅನ್ನಿಸ್ಲಿಲ್ಲ, ಗ್ಲಾಸಿಂದ ನಾನು ಆ್ಯಕ್ಚುಲಿ ಒಡೆದು ಇಟ್ಟಿದ್ದೆ ಲಾಸ್ಟ್ ಟೈಮು ತೊಗೊಂಡಿದ್ದಿದ್ದು. ನೋಡಿ ಫ್ರೆಂಡ್ಸ್, ಈ ಥರ ಇದೆ ಇದು. ನೋಡ್ಲಿಕ್ಕಂತೂ ಕ್ಯೂಟಾಗಿತ್ತು. ನೋಡಿ ಫ್ರೆಂಡ್ಸ್, ನಿಮಗೂ ತೋರಿಸ್ತಾ ಇದ್ದೀನಿ. ಬ್ಲ್ಯಾಕ್ ಕಲರ್ದು ಲೀಡ್ ಇತ್ತು, ಗ್ಲಾಸಿಂದಿದೆ ಫ್ರೆಂಡ್ಸ್ ಇದು. ಕಾಜಿದ್ದು ನನಗೆ ಒಂದು ಸ್ವಲ್ಪ, ಯಾಕಂದರೆ ಒಡೆದಿದ್ದೀನಲ್ಲ ಲಾಸ್ಟ್ ಟೈಮು, ಮತ್ತೆ ಇದು ಗ್ಲಾಸಿಂದ ತೊಗೊಳ್ಳಿಕ್ಕೆ ಇಷ್ಟ ಆಗಲಿಲ್ಲ ಯಾಕೋ ಏನೋ ನನಗೆ. ಅಂದರೆ ಒಂದು ಸಲ ಅದನ್ನು <laughs> ಒಡೆದಾದಮೇಲೆ ಮತ್ತೆ ಇನ್ನೊಂದು ಸಲ ಅದಕ್ಕೆ ನನಗೆ ಭಯ ಕೂತ್ಬಿಟ್ಟಿದೆ ಫ್ರೆಂಡ್ಸ್, ಅಂತ ಗ್ಲಾಸಿಂದು ಬೇಡ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಅಂತ ಇದ್ದೆ. ಬಟ್ ನೋಡಲಿಕ್ಕೆ ಚೆನ್ನಾಗಿತ್ತು. ಅದು ಪ್ಲಾಸ್ಟಿಕ್ಕಲ್ಲಿ ಹಾಕೋಕ್ಕಿಂತ ಗ್ಲಾಸ್ನಲ್ಲಿ ಹಾಕಿರೋದು ಉತ್ತಮ ಅಂತ ಹೇಳಿ ನನಗೂ ಗೊತ್ತಿದೆ. ಬಟ್ ನನ್ನ ಕೈಲಿ ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ, ಇದು ಬೇಡ ಅಂತ ಹೇಳಿ ನಾನು ಅದನ್ನು ಹೊಳ್ಳಿ ವಾಪಸ್ ಕಳಿಸಿದೆ ಫ್ರೆಂಡ್ಸ್. ನೋಡಲಿಕ್ಕೂ ಚೆನ್ನಾಗಿತ್ತು. ಇದು ಮೇಲ್ಗಡೆನೂ ಫ್ರೆಷರು ಇತ್ತು, ಅಂದರೆ ಒಂದು ಡ್ರಾಪ್ ವೈಸೂ ಹಾಕ್ಬೋದು, ಮತ್ತು ಸ್ಪ್ರಿಂಕಲ್ ಟೈಪ್ನು ನಾವು ಇದನ್ನು ಮಾಡ್ಬೋದಂತೆ.
ಅಂದ್ರೆ ನೋಡ್ಲಿಕ್ಕಂತೂ ಚಲೋ ಇತ್ತು, ಬಟ್ ನನಗೆ ಮೇಂಟೈನ್ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿ ನನಗೆ ನಾನು ತರಿಸಲಿಲ್ಲ. ನಿಮಗೆ ಯಾರು ಇಷ್ಟ ಅನಿಸಿದ್ರೆ ನೀವು ಇದನ್ನು ತೊಗೊಂಬರಿಸಿ ಫ್ರೆಂಡ್ಸ್. ಅಂದರೆ ನೋಡ್ಲಿಕ್ಕಂತೂ ಚೆನ್ನಾಗಿತ್ತು. ವರ್ಕ್ ಹೇಗಾಗುತ್ತೆ ಅಂತ ನಾನು ಯೂಸ್ ಮಾಡಿಲ್ಲ ಫ್ರೆಂಡ್ಸ್. ಅಂದರೆ ಹೇಗೆ ಅದಕ್ಕೆ ನಮಗೆ ಕಂಫರ್ಟ್ ಆಗ್ತದೋ ಇಲ್ಲೋ ಅಂತ ಎಣ್ಣೆ ಹಾಕೊಂಬತ್ತೆ ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ನೋಡ್ಲಿಕ್ಕಂತೂ ಸೂಪರಾಗಿತ್ತು. ಯಾರಾದರೂ ತರಿಸ್ತಿದ್ರೆ ಅಮೆಜಾನಿಂದ ನಾನು ಆರ್ಡ್ರ್ ಮಾಡಿದ್ದೆ ಫ್ರೆಂಡ್ಸ್. ಇದಕ್ಕೆ ಸುಮಾರು ಟೂ ಹಂಡ್ರೆಡ್ ಅಂತೂ ಅಷ್ಟೇ ಕಾಸ್ಟ್ ಆಗಿದೆ, ಜಾಸ್ತಿ ಏನೂ ಕಾಸ್ಟ್ ಇಲ್ಲ. ಯಾರಾದರೂ ಇಷ್ಟ ಆಗಿದ್ದರೆ ತರಿಸೋರು ತರಿಸ್ಬೋದು ಫ್ರೆಂಡ್ಸ್. ಅಷ್ಟು ಇಷ್ಟೊತ್ತಿಗಾಗಲೇ ನಮ್ಮ ಮನೆಯವರು ಇನ್ನೊಂದು ಆರ್ಡ್ರನ್ನು ತರಿಸಿದ್ರು. ಅವತ್ತೇ ಆ ಆರ್ಡ್ರನ್ನು ಬಂದಿತ್ತು. ಇದರಲ್ಲಿ ಏನಿದೆ ಅಂತ ಹೇಳಿ ರಿವೀಲ್ ಮಾಡ್ತಾಯಿದ್ದಾರೆ. ಅದರಲ್ಲಿ ಏನಿದೆ ಅಂತ ಹೇಳಿ <laughs> ನಿಮಗೂ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಅಮೆಜಾನ್ದು ಅಲ್ಲಿ ಒಂದು ಫೆಸ್ಟಿವಲ್ ನಡೀತಾ ಇತ್ತು. ಅಂದರೆ ಅಮೆಜಾನ್ನಲ್ಲಿ ಆಫರ್ನ ಡಿಸ್ಕೌಂಟ್ನಲ್ಲಿ ಕೊಡ್ತಾಯಿದ್ರು. ಅದಕ್ಕೆ ನಾವು ಒಂದು ಸ್ವಲ್ಪ ಜಾಸ್ತಿನೇ ಆವಾಗ ಆರ್ಡ್ರ್ ಮಾಡಿದ್ದು. ಒಂದು ಐಟಮ್ ತೊಗೋಬೇಕಂತಂತಂದರೆ ನಾವು ಒಂದೊಂದು ಸಲ ಎಷ್ಟೋ ಸಲ ಯೋಚನೆ ಮಾಡ್ತಾ ಇರ್ತೇವೆ. ಬಟ್ ಈ ಥರ ಆಫರ್ಸ್ ಅಂತ ಹೇಳಿದ್ದಾದಮೇಲೆ ನಮಗೆ ಒಂದು ಸ್ವಲ್ಪ ಅದು ತೊಗೋಬೇಕು ಇದು ತೊಗೋಬೇಕಂತ ಹೇಳಿ ನಾವು ಒಂದು ಒಂದು ಲಿಸ್ಟನ್ನೇ ಮಾಡಿಟ್ಟಿದ್ವಿ. ಒಂದೊಂದು ನಮ್ಮ ಮನೆಯಲ್ಲಿ ತರಿಸ್ತಾ ಇದ್ವಿ ಆವಾಗ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರಿಗೆ ಬಾಟಲ್ಸ್ ನೀಡಾಗಿದ್ದು, ಅಂದರೆ ನೀರಿನ ಬಾಟಲ್ ಬೇಕಾಗಿದ್ದು ಫ್ರೆಂಡ್ಸ್. ಅದಕ್ಕೆ ಅವರು ಅದರಲ್ಲಿ ತರಿಸಿದ್ರು ಅಮೆಜಾನ್ನಲ್ಲಿ. ಕ್ವಾಲಿಟಿನೂ ಚಲೋಗಿದ್ದು ಫ್ರೆಂಡ್ಸ್. ಅದರಲ್ಲಿ ನಮ್ಮ ಮನೆಯವರು ಮೆಲ್ಟನ್ ಕಂಪ್ನಿದು ತರಿಸಿದ್ರು. ಬಟ್ ನಾ ಇದು ವಿಡಿಯೋ ಯಾವುದೇ ಪ್ರಮೋಷನ್ಗೋಸ್ಕರ ಮಾಡ್ತಾಯಿಲ್ಲ, ಬಟ್ ಯಾವ್ದು ಕಂಪ್ನಿಯಿಂದ ತರಿಸಿದಂತ ಹೇಳಬೇಕಂತ ಹೇಳಿದೆ ಅಷ್ಟೇ. ನಿಮ್ಗೆ ಯಾವ ಕಂಪ್ನಿದಿಂದ ತೊಗೋಬೋದು, ಬಟ್ ಕ್ವಾಲಿಟಿ ವೈಸು ಇದು ಕಂಪ್ನಿ ನಾನು ರೆಫರ್ ಮಾಡ್ತಾ ಇರೋದು ಅಷ್ಟೇ. ಅಂದರೆ ನಮಗೆ ಕಂಫರ್ಟೇಬಲ್, ಹಿಡೀಲಿಕ್ಕೂ ಕಂಫರ್ಟೇಬಲ್ ಆಯಿತು. ಒನ್ ಲೀಟರ್ದು ಬಾಟಲ್ ಫ್ರೆಂಡ್ಸ್ ಇದು. ನೀರಿಗೆ ಜಿಮ್ಗಂತೂ ನಮ್ಮ ಮನೆಯವರಂತೂ ಹೋಗ್ತಾಯಿದ್ರು. ಅಂದರೆ ಹೊರಗಡೆ ನಾವು ಎಲ್ಲೆಲ್ಲರೂ ಹೋಗ್ತಾಯಿದ್ವು. ನೀರಿಂದ ಅವಶ್ಯಕತೆ ತುಂಬಾ ಇತ್ತು. ನಮಗೊಂದು ಬೇಕಾಗಿತ್ತು ಫ್ರೆಂಡ್ಸ್, ಅವ್ರಿಗೊಂದು ಬಾಟಲ್ ಬೇಕಾಗಿತ್ತು. ಬಟ್ ಅದು ಸೇಮ್ ಕಲರ್ ಬಂದಿದ್ದು ಅಷ್ಟೇ. ನನಗೆ ಒಂದು ಸ್ವಲ್ಪ ಬೇರೆ ಕಲರ್ದು ಬೇಕಾಗಿತ್ತು. ಎರಡು ಬ್ಲ್ಯಾಕಿಶ್ ಕಲರ್ದು ಆಗಿದ್ದು. ಅಂದರೆ ಕನ್ಫ್ಯೂಸ್ ಆಗಬಾರ್ದಲ್ಲ ಫ್ರೆಂಡ್ಸ್, ಅದಕ್ಕೆ ನನಗೆ ಬೇರೆ ಕಲರ್ದು ಬೇಕಾಗಿತ್ತು. ಬಟ್ ಎರಡು ಕಲರ್ದು ಸೇಮ್ ಇದ್ದು ನಮ್ಮ ಮನೆಯವ್ರಿಗೆ ಒಂದು ಬಾಟಲು, ನಮಗೆ ಒಂದು. ಸುಮ್ಮನೆ ಎಲ್ಲಾದರೂ ಹೊರಗಡೆ ಹೋದಾಗ ನೀರಿನ ಚಲೋದು ಆಫರ್ ಇದ್ದಾಗೆ ತೊಗೊಂಡ್ರೆ ಚಲೋ ಅಂತ ಹೇಳಿ ನಮ್ಮ ಮನೆಯವರು ಆರ್ಡ್ರ್ ಮಾಡಿದರು. ಇದು ಕಾಸ್ಟ್ ಸರಿಸುಮಾರು ಟೂ ಫಿಫ್ಟಿಗಂತೂ ಬಿದ್ದಿದ್ದು ಫ್ರೆಂಡ್ಸ್, ಎರಡು ಬಾಟಲ್ ಸೇರಿ. ಯೂಶ್ವಲ್ ಆಗಿ ಇದು ಒನ್ ಬಾಟಲ್ಗೆ ಟೂ ಫಿಫ್ಟಿ ಅಂತೂ ಬೀಳ್ತದಂತೆ ಫ್ರೆಂಡ್ಸ್. ಬಟ್ ಆಫರ್ ನಡೆದಿದ್ದರಿಂದ ಎರಡು ಬಾಟಲ್ ಸೇರಿ ಟೂ ಫಿಫ್ಟಿ ಏನೋ ನಮಗೆ ಅವತ್ತು ಎರಡು ಸೇರಿ ಬಂದಿದ್ದು. ಬಾಟಲ್ ಕ್ವಾಲಿಟಿನೂ ಚೆನ್ನಾಗಿತ್ತು. ವಿತ್ ಲಿಡ್ ಏನೋ ನನಗೆ ಸ್ಪೆಷಲ್ ಅನ್ನಿಸ್ತು. ಬ್ಲ್ಯಾಕಿಶ್ ಕಲರ್ದು ವಿತ್ ಗ್ರೇ ಕಲರ್ದು ಏನೋ ಒಂಥರ ಲಿಡ್ಡು ಚೆನ್ನಾಗಿತ್ತು ಫ್ರೆಂಡ್ಸ್. ಆಮೇಲೆ ನಮ್ಮ ಸೌಜೊಂದು ಸ್ಕೂಲ್ನಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತ ನಿಮ್ಮ ಮುಂದೆ ಶೇರ್ ಮಾಡಬೇಕಂತ ಶೇರ್ ಮಾಡ್ತಾ ಇದ್ದೀನಿ. ಅವನು ಚೆನ್ನಾಗಿ ಕಲಿತಾ ಇದ್ದಾನೆ ಫ್ರೆಂಡ್ಸ್ ನಮ್ಮ ಸೌಜೊಂದು.
Apple, a a apple. यहाँ पे यहाँ पे।
S A very good. Apple, apple. तुम्हें खाना है एप्पल? एप्पल खाना है? यहाँ पे, यहाँ पे, यहाँ पे लुक. यस करो. Very good.
ಇದು ನೆಕ್ಸ್ಟ್ ಮಾರನೇ ದಿನ ಫ್ರೆಂಡ್ಸ್. ಇದು ಸಾರಿ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಈ ಸಾರಿನ ನೋಡ್ಕೊಂಬಿಡಿ ಒಂದ್ಸಲ. ಈ ಸಾರಿ ನನಗೆ ತುಂಬ ಇಷ್ಟ ಆಗಿತ್ತು, ನಿಮಗೂ ತೋರಿಸ್ಬೇಕಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದ್ರದ್ದು ಬಾರ್ಡರ್ ಅಂದರೆ ಜರಿ ತುಂಬಾ ಚೆನ್ನಾಗಿತ್ತು, ಅಂದರೆ ಎದ್ದು ಕಾಣ್ತಾ ಇತ್ತು ಜರಿ. ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಈ ಥರ ಕಲರ್ದು ಬ್ಲೂ ಕಲರ್ದು ಇದೆ. ಇದು ನಿಮಗೆ ಕಾಣಿಸ್ತಾ ಇದೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಅಂದರೆ ಶೈನ್ ಹೊಡಿತಾ ಇದೆ. ಬ್ಲೂ ಮತ್ತು ಗ್ರೀನಿಶೂ ಇದೆ. ಗ್ರೀನು ಒಂದು ಸ್ವಲ್ಪ ಬಾರ್ಡರು, ಅಂದರೆ ಇದಕ್ಕೆ ಯಾವ ಕಲರ್ ಅಂತ ಸ್ಪೆಸಿಫಿಕ್ಕಾಗಿ ನನಗೆ ಹೇಳೋಕ್ಕಾಗ್ತಾಯಿಲ್ಲ. ಅಂದರೆ ಶೈನಾಗಿ ಇತ್ತು ಫ್ರೆಂಡ್ಸ್. ಅಂದರೆ ನನಗೆ ಇದ್ರದ್ದು ಬಾರ್ಡರ್ ತುಂಬ ಇಷ್ಟ ಆಗಿತ್ತು. ಇದು ಆ್ಯಕ್ಚುಲಿ ನಮ್ಮದು ಮ ರಿಲೇಷನ್ನಲ್ಲಿ ವಾಸ್ತು ಶಾಂತಿ ಇದೆ ಫ್ರೆಂಡ್ಸ್. ಅವರು ಒಂದೇ ರೀತಿ ಕೋಡ್ ಮಾಡಿದ್ದಾರೆ ಎಲ್ರಿಗೂ. ನಾನು ಆ ವಿಡಿಯೋನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್ ನೆಕ್ಸ್ಟ್ ಮುಂದಿನ ವ್ಲಾಗ್ನಲ್ಲಿ. ಜರಿ ಅಂತೂ ನನಗೆ ತುಂಬ ಇಷ್ಟ ಆಗಿತ್ತು. ಇದು ನನ್ನ ಸಾರಿ ಆಗಿತ್ತು ಅವತ್ತು ನಾನು ಹಾಕ್ಕೊಂಡಿದ್ದೆ. ಆ ವಿಡಿಯೋ ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಸೌಜೊಂದು <laughs> ಜಗಳ ಹೇಗೆ ಮಾಡ್ತಾ ಇದ್ದಾನೆ ಅಂತ. ಅವನ ಸಾಮಾನು ಏನಾದರೂ ಮುಟ್ಟಿದರೆ ಈ ಥರ ಜಗಳ ತೆಗಿತಾನೆ ಅವನು. ಆ್ಯಕ್ಚುಲಿ ನಾವು ಗಾರ್ಡನ್ಗೆ ಹೋಗಿದ್ವಿ ಅವತ್ತು ಸಾಯಂಕಾಲ. ಅಲ್ಲಿ ಒಂದು ಹುಡುಗ ಸೌಜುನ ಜೊತೆ ಆಡಬೇಕಂತ ಹೇಳಿ ಮಾಡ್ತಾ ಇದ್ದ. ಅವನ ಸಾಮಾನು ಮುಟ್ಟಿದರೆ ಈ ಥರ ಮಾಡ್ತಾ ಇದ್ದ. ಆ್ಯಕ್ಚುಲಿ ಈ ಥರ ಎಲ್ಲ ಮಾಡಬಾರ್ದು, ಬಟ್ ಹುಡುಗರಿಗೆಲ್ಲ ಗೊತ್ತಾಗೋದಿಲ್ಲಲ್ಲ, ನೋ ನೋ ಅಂತ ಹೇಳಿ ಅಂತ ಇದ್ದ. ಒಂದು ಕಲ್ಲು ತೊಗೊಂಡ್ರು ಹೇಗೆ ರೀತಿ ಜಗಳ ತೆಗಿತಾನೆ ನೋಡಿ ಫ್ರೆಂಡ್ಸ್ ಅವನು. ಏನೋ ಪುಟ್ಟ ಮಕ್ಕಳದ್ದು ಹೀಗೆ ಇರ್ತದಲ್ಲ ಫ್ರೆಂಡ್ಸ್. ನೆಕ್ಸ್ಟು ಇದು ಮಧ್ಯಾಹ್ನ ಫ್ರೆಂಡ್ಸ್. ನಮ್ಮತ್ತೆ ನನಗೆ ಬ್ಲೌಸ್ ಹೊಲಿಬೇಕಂತ ಹೇಳ್ತಾಯಿದ್ರು. ನಿಮಗೆ ತೋರಿಸಿದ್ನಲ್ಲ ಫ್ರೆಂಡ್ಸ್ ಆವಾಗಲೇ ಒಂದು ಸಾರಿ ತೋರಿಸಿದ್ನಲ್ಲ, ಆ ಬ್ಲೌಸನ್ಗೆ ಅಳತಿಗೆ ನನಗೆ ಮೆಜರ್ಮೆಂಟ್ ಅದು ತಗೋತಾ ಇದ್ದರು, ಅತ್ತನೇ ಹೊಲಿತಾ ಇದ್ದರು. ಯಾಕಂತಂದರೆ ವಾಸ್ತು ಶಾಂತಿ ಇದೆ ನಮ್ಮ ರಿಲೇಷನ್ನಲ್ಲಿ, ಅಲ್ಲಿ ನಾವು ಹೋಗಬೇಕಂತ ಹೇಳಿ ಜುಲೈ ತರ್ಟಿಗೆ ವಾಸ್ತು ಶಾಂತಿ ಇತ್ತು. ಅದಕ್ಕೆ ನಾವು ಸಣ್ಣಾಗಿ ಪ್ರಿಪೇರೇಷನ್ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಅತ್ತನೇ ಹೊಲಿಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅದಕ್ಕೆ ಸಾರಿಗೆ ಗೊಂಡೆ ಹಾಸ್ತಾರಲ್ಲ, ಇವಾಗ ನಾನು ಗೊಂಡೆತು ಹಾಕ್ಕೊಂಡು ಕೂಡ್ಲಿಕ್ಕೆ ಟೈಮ್ ಇದ್ದಿದ್ದಿಲ್ಲ ಫ್ರೆಂಡ್ಸ್. ಅದಕ್ಕೆ ರೆಡಿಮೇಡಾಗಿ ಗೊಂಡೆ ತೊಗೊಂಬರ್ಬೇಕಂತ ಹೇಳಿ ಮಾರ್ಕೆಟ್ಗೂ ಹೋಗಿ ಗೊಂಡೆತು ಎಲ್ಲ ನಾನು ಮಾಡ್ಕೊಂಡಿದ್ದೆ. ಇವಾಗ ಅತ್ತೆ ಮೆಜರ್ಮೆಂಟ್ ತೊಗೊಂಡು ಮಾಡ್ಕೋತಾ ಇದ್ದಾರೆ. ಅತ್ತೆ ಯಾವಾಗಲೂ ಪೇಪರ್ ಕಟ್ಟಿಂಗ್ನಲ್ಲೇ ಫಸ್ಟಿಗೆ ಸ್ಟಾರ್ಟ್ ಮಾಡ್ತಾರೆ. ಮೆಜರ್ಮೆಂಟ್ ತೊಗೊಂಡು ವಿತ್ ಎಷ್ಟೇ ನಾವು ಪರ್ಫೆಕ್ಷನ್ ಇದ್ದರೂ ಕರೆ, ಬಟ್ ಪೇಪರ್ ಕಟ್ಟಿಂಗ್ನಲ್ಲಿ ನಾವು ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಅದರಲ್ಲೇ ಆಗಲಿ ಅಂತ ಹೇಳಿ ಅತ್ತೆ ಯಾವಾಗ್ಲೂ ಅದರಲ್ಲೇ ಪೇಪರ್ ಕಟ್ಟಿಂಗ್ ಮಾಡ್ತಾರೆ. ಇದಕ್ಕೆ ನಾನು ಲೇಸನ್ನು ತೊಗೊಂಬಂದಿದ್ದೆ ಫ್ರೆಂಡ್ಸ್ ಅವತ್ತು.
ಅತ್ತೆನೂ ಅವತ್ತು ನನಗೆ ಅಂತ ಹೇಳಿ ಬ್ಲೌಸನ್ನು ಪ್ರಿಪೇರ್ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಅಡುಗೆ ಅದು ಎಲ್ಲ ಮಾಡ್ಕೋಬೇಕಂತ ಹೇಳಿ ಅಡುಗೆ ಆ ಕಡೆ ಮಾಡ್ಕೋತಾ ಇದ್ದೆ. ಅತ್ತೆ ಇದನ್ನು ಪೇಪರ್ ಕಟ್ಟಿಂಗ್ ಮಾಡಿಕೊಂಡು ಇತ್ತು, ಅದಕ್ಕೆ ಮೆಜರ್ಮೆಂಟಿಂದೆಲ್ಲ ಕಟ್ಟಿಂಗ್ಸ್ ಅದು ಎಲ್ಲ ಮಾಡಿ ಇಟ್ಕೋತಾಯಿದ್ರು. ಒಂದು ಸಲ ಕಟ್ಟಿಂಗ್ ಮುಗಿದ್ರೆ ಮು ಆಯ್ತಲ್ಲ ಫ್ರೆಂಡ್ಸ್, ಅರ್ಧ ಅಲ್ಲೇ ಕೆಲಸ ಮುಗ್ದಂಗೆ ಅಂತ ಅನಿಸುತ್ತೆ. ಬಟ್ ನಮ್ಮ ಸೌಜು ಆ ಕಡೆ ಈ ಕಡೆ ಕಿತ್ತಾಡ್ತಿರ್ತಾನೆ ಎಲ್ಲ ಅಂತ ಹೇಳಿ ಅತ್ತೆ ನನಗೆ ಏನೇನು ಬೇಕಾಗಿದ್ದು ನಾನು ಒಂದು ಕಡೆನೇ ಜೋಡಿಸ್ಕೋತೀನಿ ಅಂತ ಹೇಳಿ ಜೋಡಿಸ್ಕೊಂಡು ಇಟ್ಕೋತಾ ಇದ್ದರು. ಬೆಳಗ್ಗೆ ನಾನು ಕುತ್ಕೊಂಡು ಹೊಲಿದ್ರೆ ಮುಗಿದೋಗ್ಬಿಡುತ್ತೆ, ಯಾಕಂದರೆ ಸೌಜು ಚೆನ್ನಾಗಿ ಹೊಲಿಸ್ಕೊಡೋದಿಲ್ಲ, ನಡು ನಡು ಬಂದು ಡಿಸ್ಟರ್ಬ್ ಮಾಡ್ತಾನೆ ಅಂತ ಹೇಳಿ ಅತ್ತೆ ಬೇಡ ಅಂತ ಹೇಳಿ ತಮ್ಗೆ ಎಷ್ಟು ಬೇಕೋ ಅಷ್ಟೆಲ್ಲ ಕಟ್ ಮಾಡಿಕೊಂಡು ಸಾರಿ ಇದು ಹೇಗೆ ನಂಗೆ ಬೇಕಾಗಿತ್ತಲ್ಲ ಫ್ರೆಂಡ್ಸ್, ಆ ರೀತಿ ಕಟ್ ಮಾಡಿಕೊಂಡು ಬ್ಲೌಸನ್ನು ಇಟ್ಕೊಂಡಿದ್ರು. ಇದು ಫ್ರೆಂಡ್ಸ್. ಆಮೇಲೆ ನಮ್ಮ ಮನೆಯವರು ಒಂದು ಸ್ವಲ್ಪ ಮನೆಗೆ ಐಟಮ್ಸ್ ಬೇಕಾಗಿದ್ದು ಬ್ಲಿಂಕಿಟ್ನಲ್ಲಿ ಐಟಮ್ಸನ್ನು ತರಿಸಿದ್ರು. ಒಂದು ಸ್ವಲ್ಪ ಗುರುವಾರ ಉಪವಾಸ ಮಾಡ್ತೀನಲ್ಲ ಫ್ರೆಂಡ್ಸ್ ನಾನು, ಅದಕ್ಕೆ ಅಂತ ಹೇಳಿ ಒಂದು ಸ್ವಲ್ಪ ಬಟಾಟೆ ಅದು ನಮಗೆ ಬೇಕಾಗಿದ್ದು, ಒಂದು ಸ್ವಲ್ಪ ಮನೆಗೇನೆ ಒಂದು ಸ್ವಲ್ಪ ಆಯಿಲ್ ಅದು ಎಲ್ಲ ಖಾಲಿ ಆಗಿತ್ತು ಫ್ರೆಂಡ್ಸ್, ಅದನ್ನು ತರಿಸಿದ್ದಾರೆ. ಮಿರ್ಚಿ ಮತ್ತು ಒಂದು ಸ್ವಲ್ಪ ದಹಿ ಮತ್ತು ಹಾಲನ್ನು ಅಂದರೆ ಮೊಸರನ್ನು ತರಿಸಿದ್ದಾರೆ. ಅಂದರೆ ಸಾಮಾನ್ಯವಾಗಿ ನಾವು ಹೊರಗಡೆನೇ ಹೋಗಿ ತರ್ತಾ ಇರ್ತೇವೆ. ಹೀಗೆ ಒಂದು ಸ್ವಲ್ಪ ಮಹಾರಾಷ್ಟ್ರದಲ್ಲಿ ಅಂದರೆ ನಮ್ಮದು ಪುಣೆದಲ್ಲಿ ಇವಾಗಂತೂ ಸಿಕ್ಕಾಪಟ್ಟೆ ಮಳೆಯೇ ಬರ್ತಾ ಇದೆ. ಅದಕ್ಕೆ ಒಂದು ಸ್ವಲ್ಪ ಮನೆಗೇ ಯೂಶ್ವಲ್ ಆಗಿದ್ದಿದ್ದು ನಾವೇನು ಹೊಸಾಗಿದ್ದ ಯೂಶ್ವಲ್ ಆಗಿದೆ ತರಿಸಿದ್ದೀನಿ, ಜಾಸ್ತಿ ಏನು ತರಿಸಿಲ್ಲ ಫ್ರೆಂಡ್ಸ್. ಇದು ಮಾರನೇ ಬೆಳಗ್ಗೆ ದಿನ ಫ್ರೆಂಡ್ಸ್, ಶುಕ್ರವಾರದ್ದು ಫಸ್ಟು ಶುಕ್ರವಾರ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ. ಅದಕ್ಕೆ ಫಸ್ಟ್ ಶುಕ್ರವಾರ ದಿನ ನಾನು ರಂಗೋಲಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶುಕ್ರವಾರದ ರಂಗೋಲಿ ಅಂದರೆ ಎಷ್ಟು ನಾ ಏನೇನೋ ತೆಗಿಬೇಕಂತ ಅಂದ್ಕೊಂಡಿರ್ತೀನಿ ನಮ್ಮ ಸೌಜು ಸಂಬಂಧ, ಸಿಂಪಲಾಗಿಯೇ ತೆಗಿಬೇಕಂತ ಹೇಳಿ ನಾನು ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ನಮ್ಮದು ಸಿಂಪಲಾಗಿ ಅವತ್ತು ನಾನು ಫಸ್ಟ್ನೇ ಶುಕ್ರವಾರ ಶ್ರಾವಣ ಶುಕ್ರವಾರಕ್ಕೆ ನನ್ನ ರಂಗೋಲಿ ಈ ಥರ ಇತ್ತು ಫ್ರೆಂಡ್ಸ್. ನಮ್ಮ ಸೌಜು ಅಷ್ಟೊತ್ತಿಗೆ ಎದ್ಬಿಟ್ಟಿದ್ದ, ಅವನು ಹಿಡ್ಕೋತಾ ಈ ಈ ರೀತಿ ನಾನು ತೆಗೆದಿದ್ದೀನಿ ಫ್ರೆಂಡ್ಸ್. ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇಷ್ಟೊತ್ತಿಗಾದಮೇಲೆ ಸೌಜುಂದು ಒಂದು ಸ್ವಲ್ಪ ಲರ್ನಿಂಗ್ ಇವಾಗ ಇವಾಗ ಸ್ಟಾರ್ಟ್ ಆಗಿದೆ. ಅಂದರೆ ಅವ್ರ ಪಪ್ಪ ಅವನಿಗೆ ಎ ಬಿ ಸಿ ಡಿ ಬ್ಲಾಕ್ಸನ್ನು ತಂದು ಕೊಟ್ಟಿದ್ದರು ಅವನಿಗೆ. ಇವಾಗ ಒಂದು ಸ್ವಲ್ಪ ಸ್ಕೂಲ್ ಅಂತೂ ಸ್ಟಾರ್ಟ್ ಆಗಿದೆ ಅಲ್ಲ ಫ್ರೆಂಡ್ಸ್ ಸೌಜುಗೆ, ಒಂದು ಸ್ವಲ್ಪ ಮನೆಯಲ್ಲಿನೂ ನಾವು ಒಂದು ಸ್ವಲ್ಪ ಹೇಳ್ಕೊಡ್ಬೇಕು, ಸ್ಕೂಲಾಗಿಂದ ಅಷ್ಟೇ ಅಲ್ಲದೆ ಸಾಲಂಗಿಲ್ಲ ಅಂತ ಹೇಳಿ ನಮ್ಮ ಮನೆಯವರು ಅವನಿಗೆ ಇವಾಗಿಂದ ಅಭ್ಯಾಸನ ನನ್ನ ಸ್ಟಾರ್ಟ್ ಮಾಡ್ಕೋತೆ ಒಂದು ಸ್ವಲ್ಪ ನಾವು ಮನೆಯಲ್ಲೇ ಹೋಗಬೇಕು ಅಂತ ಹೇಳಿ ಬ್ಲಾಕ್ಸನ್ನು ತಂದು ಕೊಟ್ಟಿದ್ದರು ಅವನಿಗೆ. ಎ ಬಿ ಸಿ ಡಿ ಜೋಡಿಸು ಅಂತ ಹೇಳಿ ಕೊಡ್ತಾಯಿದ್ದೆ, ಬಟ್ ಅವನು ಒಂದ್ರ ಮೇಲೆ ಒಂದೇ ಜೋಡಿಸ್ ಮಾಡ್ಕೊತ ಹೋಗ್ತಾ ಇದ್ದ. ನಾನು ಈ ಥರ ಎ ಬಿ ಸಿ ಡಿ ಜೋಡಿಸು ಅಂತ ಹೇಳಿ ಕೊಡ್ತಾ ಇದ್ದರೆ ಅವನಿಗೆ ಒಂದ್ರ ಮೇಲೆ ಒಂದ್ರ ಮೇಲೆ <laughs> ಜೋಡಿಸ್ಕೋತ ಇಟ್ಟಂಗಿ ಥರ ಹೋಗ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್ ಅವನು. ಆಮೇಲೆ ಒನ್ ಟು ತ್ರೀನೂ ಇತ್ತು ಫ್ರೆಂಡ್ಸ್. ಈ ಥರ ಬ್ಲಾಕ್ ಹಾಕಿಟ್ರೆ ಅವ್ನಿಗೆ ಒಂದು ಸ್ವಲ್ಪ ಏನೋ ಕ್ಯೂರಿಯಾಸಿಟಿ ಬರುತ್ತೆ. ಹೀಗೆ ಎ ಬಿ ಸಿ ಡಿ ಬರೆದು ಓದಲಿಕ್ಕೂ ಯಾರಿಗೇ ಆಗಲಿ ಮನ್ಸು ಬರೋಂಗಿಲ್ಲ ಹುಡುಗರಿಗೆ. ಈ ಥರ ಕಲರ್ಫುಲ್ಲಾಗಿ ಅವ್ರಿಗೆ ಇದ್ರಂತ ಒಂದು ಸ್ವಲ್ಪ ಓದಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳಿ ನಮ್ಮ ಮನೆಯವರು ಅವನಿಗೆ ಕೊಟ್ಟಿದ್ದರು. ಬಟ್ ಅವನು ಓದೋದಕ್ಕಿಂತ ಆಟ ಆಡೋದಕ್ಕೆ ಕೂತ್ಬಿಟ್ಟಿದ್ದ. ನಾನು ಫಸ್ಟ್ ಟೈಮ್ ಅಲ್ಲ ಫ್ರೆಂಡ್ಸ್, ಅವನಿಗೆ ಒಂದು ಸ್ವಲ್ಪ ಹೊಸದೆಲ್ಲ ಅನ್ನಿಸ್ತಾಯಿತ್ತು, ಆಡಲಿ ಬಿಡು ಅಂತ ಹೇಳಿ ನಾನು ಆಡ್ತಾಯಿದ್ದೆ. ಫಸ್ಟಿಗೆ ಅಂತಾರಲ್ಲ ಫ್ರೆಂಡ್ಸ್, ಆಟದಿಂದ ಪಾಠ ಅಂತ ಹೇಳಿ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಫಸ್ಟಿಗೆ ಒಂದು ಸ್ವಲ್ಪ ಆಟ ಆಡಿ ಆಮೇಲೆ ಅವನಿಗೆ ಅಭ್ಯಾಸ ಸ್ಟಾರ್ಟ್ ಮಾಡಬೇಕಂತ ಹೇಳಿ ಮಾಡಿದೆ. ಈ ಥರನೇ ಜೋಡಿಸಿದ್ದೇವೆ ನೋಡಿ ಫ್ರೆಂಡ್ಸ್. ನಮ್ಮ ಸೌಜು ಈಗ ಒಂದು ಸ್ವಲ್ಪ ಎ ಬಿ ಸಿ ಡಿನೂ ಒಂದು ಸ್ವಲ್ಪ ಹೇಳಲಿಕ್ಕೆ ಕಲ್ತಿದ್ದಾನೆ. ಆದರೆ ಜಾಸ್ತಿನೂ ಹೇಳೋದಿಲ್ಲ ಇನ್ನೂ. ಎ ಬಿ ಸಿ ಡಿ ಅಂದರೆ ಅವನಿಗೆ ಐಡೆಂಟಿಫೈ ಆಗ್ತಾಯಿದೆ ಫ್ರೆಂಡ್ಸ್, ಎ ಯಾವುದು ಬಿ ಯಾವುದು ಅಂತ ಹೇಳಿ. ಇವಾಗ ಸೌಜು ಒಂದು ಸ್ವಲ್ಪ ಆಟನೂ ಆಡಿ ವಿತ್ ಒಂದು ಸ್ವಲ್ಪ ಪಾಠನೂ ಮಾಡೋದು ಕಲ್ತಿದ್ದಾನೆ. ಆದರೆ ನನಗೆ ಖುಷಿ ಆಗ್ತಾಯಿದೆ. ಮಕ್ಕಳು ಆಟ ಆಡೋಕ್ಕಿಂತ ಪಾಠ ಮಾಡೋದ್ರಲ್ಲಿ ಅಂದರೆ ಫಸ್ಟ್ ಟೈಮ್ ಮಾಡೋದ್ರಲ್ಲಿ ತಂದೆ ತಾಯಿ ಆಗೋ ಖುಷಿನೇ ಬೇರೆ ಅಂತ ಹೇಳ್ಬೋದು. ಸೌಜುನು ಇವಾಗ ಇವಾಗ ಸಣ್ಣಾಗಿ ಸ್ಟಾರ್ಟ್ ಮಾಡಿದ್ದಾನೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಬಟ್ ಯಾವಾಗ ಅವನು ಎಲ್ಲನೂ ಕಲಿತು ನನಗೆ ಅಂದರೆ ಒಪ್ಪಿಸ್ತಾನೆ ಅಂತ ಹೇಳಿ ನನಗೆ ತುಂಬ ಕ್ಯೂರಿಯಾಸಿಟಿ ಇದೆ. ಅವನು ಯಾವಾಗ ಕಲಿಸ್ ನಾನು ಅವ್ನು ಕೇಳಿದಾದಮೇಲೆ ನಿಮಗೂ ಆ ವಿಡಿಯೋಸನ್ನು ಶೇರ್ ಮಾಡಬೇಕಂತ ತುಂಬ ನನಗೆ ಆಸೆ ಇದೆ. ಯಾಕಂತಂದರೆ ಸಣ್ಣ ಹುಡುಗರೆಲ್ಲ ಸಣ್ಣ ಪುಟಾಣಿ ಅಂದರೆ ಮಾತು ಮಲ್ಲಿ ಹೇಗೆ ಅಕ್ಷರನ ಉಚ್ಚಾರಿಸ್ತಾರಲ್ಲ, ಅದ್ರ ಕೇಳೋದೇ ಒಂದು ಥರ ಮಜಾ ಅಲ್ಲ ಫ್ರೆಂಡ್ಸ್. ಅದನ್ನು ನಾನು ಕೇಳಬೇಕಂತ ತುಂಬ ಆಸೆ ಇದೆ. ಬಟ್ ನಮ್ಮ ಸೌಜು ಇನ್ನೂ ಹೇಳಲಿಕ್ಕೆ ರೆಡಿ ಇಲ್ಲ, ನನಗೆ ತುಂಬ ಕಾಡಿಸ್ತಾ ಇದ್ದಾನೆ ಅವನು. ಒಂದು ಅಕ್ಷರ ಹೇಳೋದ್ರಲ್ಲಿ ಎಷ್ಟೊತ್ತನ ಅವನಿಗೆ ನಾನು ತಲೆ ತಿನ್ನಬೇಕು ಅವನ ಜೊತೆ. ಅಷ್ಟೊತ್ತಿಗಾದಮೇಲೆ ನಮ್ಮ ಈ ಕಡೆ ನಮ್ಮದು ಅತ್ತೆ ಪೂಜೆನೂ ಮಾಡಿದರು. ಸೌಜಿಗೆ ಅಭ್ಯಾಸ ನಾನು ಶುಕ್ರವಾರ ದಿನ ಅಂದರೆ ಸ್ಟಾರ್ಟ್ ಮಾಡಿದ್ದು ಆ್ಯಕ್ಚುಲಿ. ಅಂದರೆ ಚಲೋ ದಿನ ಇರಲಿ ಶ್ರಾವಣ ಶುಕ್ರವಾರ ಅಂತ ಹೇಳಿ ಅವನಿಗೆ ಒಂದು ಸ್ವಲ್ಪ ಶ್ರಾವಣ ಶುಕ್ರವಾರ ದಿನ ಸ್ಟಾರ್ಟ್ ಮಾಡಬೇಕಂತ ನನಗೇನೋ ಅನ್ನಿಸ್ತು. ಬಟ್ ನಮ್ಮ ಮನೆಯವರು ಹಾಗೇನೇನು ಮಾಡಲಿಲ್ಲ, ಸುಮ್ಮನೆ ಓದಿಸು ಅಂತ ಅಂತ ಇದ್ದರು. ಬಟ್ ನನಗೆ ಆ ರೀತಿ ತಲೆಯಲ್ಲಿತ್ತು. ಇದು ನಮ್ಮದು ಶುಕ್ರವಾರದ್ದು ಎಲ್ಲ ಸ್ವೀಟ್ ಅದು ಎಲ್ಲ ಮಾಡಿದ್ವಿ ಫ್ರೆಂಡ್ಸ್. ಈ ಥರ ನಮ್ಮದು ಲಾಗ್ ಇತ್ತು ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಹೀಗೆ ನಮ್ಮಲ್ಲಿ ಒಳ್ಳೊಳ್ಳೆ ವಿಡಿಯೋಗಳು ಬರ್ತಾ ಇರ್ತದೆ ಅಂತ ಹೇಳ್ತಾ ಇರ್ತೀನಿ ಫ್ರೆಂಡ್ಸ್. ಮಾರನೇ ದಿನ ಅಂದರೆ ಸೋಮವಾರದ್ದು ಇದನ್ನು ಫ್ರೆಂಡ್ಸ್, ಸೋಮವಾರ ನಾವು ಗುಡಿಗಂತೂ ಹೋಗಿದ್ವಿ. ಅಲ್ಲಿನೂ ಶ್ರಾವಣ ಸೋಮವಾರದ ಫಸ್ಟ್ನೇ ಸೋಮವಾರದ ನಾವು ದರ್ಶನ ತೊಗೊಂಬಂದ್ವಿ. ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ಮದು ಒಂದು ವಾರದ್ದು ಲಾಗು. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೊಂದು ಹೊಸದು ಲಾಗಿಂದ ನೆಕ್ಸ್ಟು ನಾನು ಆದಷ್ಟು ಬೇಗ ವಿಡಿಯೋವನ್ನು ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಕೇಳ್ತಾ ಈ ಲಾಗನ್ನು ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ನಿಮ್ಮ ವಿಡಿಯೋಗೆ ಇಷ್ಟ ಆಗಿದರೆ ನನ್ನ ವಿಡಿಯೋ ನಿಮಗೆ ಒಂದು ಪ್ಲೀಸ್ ಒಂದು ತಂಬ್ ಅಂದರೆ ನನಗೆ ಒಂದು ಲೈಕ್ ಬಟನನ್ನು ಒತ್ತಿ ಪ್ಲೀಸ್, ಅಂದರೆ ನನಗೆ ಒಂದು ಸ್ಫೂರ್ತಿ ಸಿಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. Bye friends.